ಹದಿನಾಲ್ಕು ಹದಿನಾಲ್ಕು ಸೈಟು ಪಾರ್ಟಿಷನ್ ಮಾಡಿದ್ರಲ್ಲ, ಈ ಮೂರೂ ಶೆಡ್ಯೂಲ್ಗಳನ್ನ ಡೀಡ್ ಮಾಡಿರೋದು. ಡೀಡ್ ಯಾರಿಗೆ? ಸರ್ಕಾರಿ ಶಾಲೆಗಳಲ್ಲಿ ಪಾಠ ಪ್ರವಚನಗಳು ಮಾಡ್ತಾ ಇರ್ತಕ್ಕಂಥ ಟೀಚರ್ಸ್ಗೆ ಡೀಡ್ ಮಾಡಿದಿರಲ್ಲ. ಈಗ ಅರ್ಥ ಆಯ್ತಲ್ಲ, ಎ ಅಂದ್ರೆ ಏನು, ಬಿ ಅಂದ್ರೆ ಏನು, ಸಿ ಅಂದ್ರೆ ಏನು, ಡಿ ಅಂದ್ರೆ ಏನು. A schedule, B schedule, C schedule, ಈ ಮೂರು ಮೂರು ಶೆಡ್ಯೂಲ್ಗಳನ್ನ ಸೇರಿ ಇವತ್ತು ಡೀಡ್ ಮಾಡಿರೋದು. ಎ ಬಿ ಸಿ ಡಿ ಅಂದ್ರೆ ಅರ್ಥ ಆಯ್ತಲ್ಲ. ಈಗ ನಮ್ಮ ಚಿಂತಾಮಣಿ ನಾಗರಿಕರಿಗೆ ಅರ್ಥ ಆಗ್ಬೇಕು. ಅದಕ್ಕೆ ನನಗೆ ಗೊತ್ತಿಲ್ಲ ಎ ಬಿ ಸಿ ಡಿ ಅಂದ್ರೆ ನನ್ಗೆ ಗೊತ್ತಿಲ್ಲ, ನನಗೇನು ಗೊತ್ತಿಲ್ಲ. ಎ ಬಿ ಸಿ ಡಿ ಅಂದ್ರೆ ನನಗೇನು ಗೊತ್ತಿಲ್ಲ. ಆದ್ರೆ ಎ ಅಂದ್ರೆ ಏನು, ಬಿ ಅಂದ್ರೆ ಏನು, ಸಿ ಅಂದ್ರೆ ಏನು, ಡಿ ಅಂದ್ರೆ ಏನು ಇವ್ರಿಗೆ ಚೆನ್ನಾಗಿ ಗೊತ್ತಿದೆ. ಅದ್ರ ಪ್ರಕಾರ ಚೌಡರೆಡ್ಡಿ ಅವರಿಗೆ ಎ ಶೆಡ್ಯೂಲು, ಬಾಲಾಜಿ ರೆಡ್ಡಿ ಅವರಿಗೆ ಬಿ ಶೆಡ್ಯೂಲು, ಸುಧಾಕರ್ ರೆಡ್ಡಿ ಅವರಿಗೆ ಸಿ ಶೆಡ್ಯೂಲು, ಈ ಮೂರು ಶೆಡ್ಯೂಲ್ಗಳನ್ನ ಸೇರಿ ಒಂದು ಡೀಡ್ ಮಾಡಿದ್ರು. ಎ ಬಿ ಸಿ ಡಿ ಅರ್ಥ ಸಿಕ್ಕಿದೆ, ಈಗ ನಿಮಗೂ ಅರ್ಥ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇದರ ಜೊತೆಗೆ ಇವತ್ತು ಪೊಲೀಸ್ ಇಲಾಖೆ ಸಂಪೂರ್ಣ ಸಂಪೂರ್ಣ ನಿಷ್ಕ್ರಿಯ ಆಗಿದೆ. ನಮ್ಮ ತಾಲೂಕಿನಲ್ಲಿ ಇವತ್ತು ಪೊಲೀಸ್ ಇಲಾಖೆ ಸತ್ತಿದೆ ಸತ್ತಿದೆ. ಇವತ್ತು ಯಾರು ಇಲ್ಲಿ ಅಪ್ಪರ್ ಹ್ಯಾಂಡ್ ಆಗಿದ್ದಾರೆ ಅನ್ನುವಂಥದ್ದನ್ನು ಈಗಾಗಲೇ ನಿಮಗೆ ತಿಳಿಸಿದ್ದೀನಿ. ಹಾಗಾಗಿ ನಾವು ಈ ಒಂದು ನಗರ ಭಾಗದಲ್ಲಿ ಇವತ್ತು ನಗರ ಭಾಗದಲ್ಲಿ ಇರ್ತಕ್ಕಂಥ ನಾನು ಈಗಾಗಲೇ ನಾನು ಮಾನ್ಯ ಗೃಹ ಸಚಿವರಿಗೂ ಕೂಡ ಒಂದು ಪತ್ರವನ್ನು ಕೊಟ್ಟಿದ್ದೇನೆ. ಮೊನ್ನೆ ಬಟ್ಲಳ್ಳಿಯಲ್ಲಿ ನಡೆದಿರ್ತಕ್ಕಂಥ ಘಟನೆ ಇರ್ಬೋದು ಮತ್ತು ಜೋಡಿ ಕೊಲೆ ಆಗಿರ್ತಕ್ಕಂಥದ್ದು ಇರ್ಬೋದು, ಇದಕ್ಕೆಲ್ಲ ಕಾರಣ ಚಿಂತಾಮಣಿ ಪೊಲೀಸ್ ಅನ್ನುವಂಥದ್ದನ್ನ ಪತ್ರದಲ್ಲಿ ಉಲ್ಲೇಖ ಮಾಡಿದ್ದೀವಿ. ಇವತ್ತು ರಾಜ್ಯದ ಗೃಹ ಮಂತ್ರಿಗಳಿಗೆ ಮತ್ತು ಡಿ ಜಿ ಅವರಿಗೆ ತಕ್ಷಣ ಈ ಒಂದು ಡಿ ವೈ ಎಸ್ ಪಿ ಅವರನ್ನ ಅಮಾನತ್ ಮಾಡಬೇಕು ಮತ್ತು ಇಲಾಖಾ ಒಂದು ವಿಚಾರಣೆ ಮಾಡಬೇಕು ಮತ್ತು ಇವರನ್ನ ವರ್ಗಾವಣೆ ಕೂಡ ಮಾಡಬೇಕು. ಇಲ್ಲಿನ ಚಿಂತಾಮಣಿ ಕ್ಷೇತ್ರ ವಿಧಾನಸಭಾ ಕ್ಷೇತ್ರದ ನಾಗರಿಕರು ಇವತ್ತು ನೆಮ್ಮದಿಯಾಗಿರ್ಬೇಕು. ಇವತ್ತು ಪೊಲೀಸ್ ಠಾಣೆ ಒಳಗಡೆ ಹೋಗ್ಬೇಕಂದ್ರೆ ಇವತ್ತು ಭಯ ಆಗ್ತದೆ. ಇವತ್ತು ರೌಡಿಗಳು ಭಯ ಇಲ್ಲ, ಕೋಳಿ ಪಂದ್ಯ ಆಡೋರಿಗೆ ಭಯ ಇಲ್ಲ, I P L ಆಡೋರಿಗೆ ಭಯ ಇಲ್ಲ, ಇಸ್ಪೀಟ್ ಆಡೋರಿಗೆ ಭಯ ಇಲ್ಲ. ಅನೈತಿಕ ಚಟುವಟಿಕೆಗಳಲ್ಲಿ ಯಾರು ಭಾಗವಹಿಸ್ತಾರೆ ಅವ್ರು ಯಾರು ಒಳಗಡೆ ಹೋಗೋದಕ್ಕೆ ಭಯ ಇಲ್ಲ. ಇವತ್ತು ನಾಗರಿಕರು, ರೈತರು ಇವತ್ತು ಒಳಗಡೆ ಹೋಗ್ಬೇಕಾದ್ರೆ ಏನಾಗುತ್ತೋ ಏನಾಗುತ್ತೋ ಅಂತ ಅವರು ಜೀವ ಕೈಯಲ್ಲಿ ಇಟ್ಕೊಂಡು ಹೋಗುವಂತ ಪರಿಸ್ಥಿತಿ ಇದೆ. ಹಾಗಾಗಿ ಇವತ್ತು ನಮ್ಮ ಪೊಲೀಸ್ ವರಿಷ್ಠಾಧಿಕಾರಿಗಳು ಇವತ್ತು ಎಚ್ಚೆತ್ಕೊಳ್ಬೇಕು, ನಮ್ಮ I G ಅವರು ಎಚ್ಚೆತ್ಕೊಳ್ಬೇಕು. ಯಾಕೆಂದ್ರೆ ನಾವು ಪದೇ ಪದೇ ನಾವು ಪ್ರತಿಯೊಂದಕ್ಕೂ ಕೂಡ ಎಸ್ ಪಿ ಫೋನ್ ಮಾಡೋಕ್ಕಾಗಲ್ಲ, I G ಅವ್ರು ಫೋನ್ ಮಾಡೋಕ್ಕಾಗೋದಲ್ಲ, ಇಲ್ಲಿ ಇವ್ರಿಗೆ ಹೇಳಬೇಕು. ಇವರಾದ್ರೆ ಒಂದ್ ಸೈಡ್ ಕೈಗೊಂಬೆಗಳಾಗಿ ಇವತ್ತು ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಇದಕ್ಕೆ ನಮಗೆ ಶೀಘ್ರದಲ್ಲಿ ಒಂದು ಪರಿಹಾರ ಸಿಕ್ಕಬೇಕು ಅಂತೇಳಿ ಇವತ್ತು ನಾವು I G ಅವರಿಗೆ ಮತ್ತು ಡಿ ಜಿ ಅವರಿಗೆ ಮತ್ತು ನಮ್ಮ ಎಸ್ ಪಿ ಅವರಿಗೆ, ಗೃಹ ಮಂತ್ರಿಗಳಿಗೆ, ಕರ್ನಾಟಕ ಸರ್ಕಾರಕ್ಕೆ ಇವತ್ತು ಒತ್ತಾಯ ಮಾಡ್ತೇನೆ. ಇವತ್ತು ಶೀಘ್ರ ನಮಗೆ ಇದು ಪರಿಹಾರ ಬೇಕು, ನಮ್ಮ ನಾಗರಿಕರ ವಿಚಾರದಲ್ಲಿ ಇವರಿಗೆ ಪರಿಹಾರ ಸಿಗಬೇಕು. ಇಲ್ಲ ಅಂದರೆ ಒಂದು ದೊಡ್ಡ ಮಟ್ಟದ ಈ ಒಂದು ಅಧಿಕಾರಿಗಳ ವಿರುದ್ಧ ಇಲ್ಲಿ ಚಿಂತಾಮಣಿ ರೂರಲ್ ಚಿಂತಾಮಣಿ ರೂರಲ್ ಇವರು ಅನ್ನ ತಿನ್ನೋ ಅಧಿಕಾರಿಗಳಲ್ಲ, ಮಣ್ಣು ಮಣ್ಣು. ನಾನು ಇನ್ನೂ ಕೆಟ್ಟದಾಗಿ ಹೇಳಬೇಕು ಅಂತಿದ್ದೆ, ಆದರೆ ನಮ್ಮ ಸ್ನೇಹಿತರು ಬೇಡ ಅಂತ ಪದಗಳು ಬಳಸೋದು ಬೇಡ ಅಂತೇಳಿ. ಇಲ್ಲಾಂದರೆ ಇಂಥ ಅಯೋಗ್ಯರನ್ನು ಕಟ್ಕೊಂಡು ನಾವೇನು ಮಾಡೋಕ್ಕಾಗೋದಿಲ್ಲ. ಸಾರ್ವಜನಿಕರ ನೆಮ್ಮದಿಗಾಗಿ ಇವತ್ತು ನಾವು ಇವರ ವಿರುದ್ಧ ಒಂದು ದೊಡ್ಡ ಮಟ್ಟದ ಹೋರಾಟ ಮಾಡಲೇಬೇಕಾಗುತ್ತದೆ. ಇವತ್ತು ದಯಮಾಡಿ ನೀವೆಲ್ಲ ವಿಚಾರಗಳು ನಮ್ಮ ನಾಗರಿಕರಿಗೆ ತಿಳಿಸಬೇಕು ಅಂತೇಳಿ, ಮಾಧ್ಯಮಗಳ ಮೂಲಕ ತಿಳಿಸಬೇಕು ಅಂತೇಳಿ ಇವತ್ತು ಈ ಪತ್ರಿಕಾಗೋಷ್ಠಿಯನ್ನು ಕರೆದು ತಮ್ಮ ಮುಂದೆ ಎಲ್ಲ ವಿಚಾರಗಳನ್ನು ಕೂಡ ಇವತ್ತು ಹಂಚಿಕೊಂಡಿದ್ದೀನಿ.